ಮೆಲ್ಲ ಮೆಲ್ಲ.
ಚೀಟಿ ಎಲ್ಲಿದೆ ಅವ್ರದ್ದು?
ಸರಿ, ಮಾಡಿಲ್ಲ.
ಮಾಡಿಲ್ಲ.
ಹೋಗೋ ಒಂದು ಚೀಟಿ ಮಾಡಿಲ್ಲ ಸರ್.
ಒಬ್ರು ಬನ್ನಿ ಅವ್ರೆ. ಜೊತೆಗೆ ಯಾರು ಅವ್ರ ಕಡೆ ಪ್ಯಾಸೆಂಜರ್ ಯಾರಾದ್ರು?
ಸರ್, ಇನ್ಫಾರ್ಮೇಶನ್ ಕೊಡಕ್ಕೆ ಕಳ್ಸಿರು.
ಯಾರಿದ್ದಾರೆ?
ಇಲ್ಲಿ ಚಕ್ಲೋಪಟ್ಟು ಕೆಲಸಕ್ಕೆ ಹೋಗುವಾಗ ಹಿಂಗೆ ಆನೆ ಸಿಕ್ತು ಎದುರಿಗೆ. ಹಾಗೆ ಬ್ಯಾಕ್ ಮಿಷಿನು ಮತ್ತು ಮಿಷಿನು ಬ್ಯಾಕ್ ಇತ್ತಾ, ಅದು ತೆಗೆದು ಬಿಸಾಕಿ ನಾನು ನನ್ನ ಬೆಸ್ಕೊ ಬಂತು. ಮಿಷಿನ್ ಬಿಸಾಕಿ ಓಡುವಾಗ ರಿಟರ್ನ್ ನನ್ನ ಬಿಟ್ಟು ಇನ್ನೊಬ್ಬರನ್ನ ಇದು ಮಾಡಿದ್ರು.
ಅವ್ರ ಹೆಸರು?
ಅವ್ರ ಹೆಸರು ಗೊತ್ತಿಲ್ಲ ಅವರು.
ನಿಮ್ಮ ಹೆಸರೇನು?
ನನ್ನ ಹೆಸರು ರಘು. ರಘು.
ರಘು ರಘು.
ರಘು.
ಎಲ್ಲಿ ಎಲ್ಲಿ?
ಶಿಲ್ಪಿ ಎಸ್ಟೇಟ್.
ಶಿಲ್ಪಿ ಎಸ್ಟೇಟ್.
ಹಾಂ.
ಎಷ್ಟೊತ್ತಿಗೆ ಆಗಿದೆ?
ಎಂಟೂವರೆ ಆಗಿದೆ.
ಮೆಲ್ಲ ಮೆಲ್ಲ.
ಅವ್ರ ಪೇಷಂಟ್ ಆಧಾರ್ ಕಾರ್ಡ್ ತಗೊಂಡಿದ್ರಾ? ಅಲ್ಲ, ಪೇಷಂಟ್ ಅವ್ರದ್ದು, ನಿಮ್ದು ಆಧಾರ್ ಕಾರ್ಡ್ ಪೇಷಂಟ್ ಇದೆಯಾ ಆಧಾರ್ ಕಾರ್ಡ್?
ಇಬ್ಬರ ಇಬ್ಬರ ಕೈಯಲ್ಲಿ.
ಅದೊಂದು ಆಧಾರ್ ಕಾರ್ಡ್.
ನನ್ನ ಹೆಸರು ಭೀಮ್ಶ ಅಂತ. ನಾವು ಬಾಗಲಕೋಟೆಯಿಂದ ಇಲ್ಲಿ ಕೆಲಸಕ್ಕೆ ಬಂದಿದ್ದು. ಅಲ್ಲಿ ನಾವು ಬೆಳಗ್ಗೆ ಎಂಟೂವರೆ ಸಮಯದಲ್ಲಿ ನಾವು ಕೆಲಸಕ್ಕೆ ಅಂತ ಎಸ್ಟೇಟಲ್ಲಿ ಒಂದು ಹೊಂಟಿದ್ದೇವೆ. ಒಮ್ಮೆ ಸಡನ್ಲಿ ಆನೆ ಬದಿ ದಾರಿಲಿ ಬಂದು ಅಟ್ಯಾಕ್ ಆಗಿಬಿಡ್ತು. ಕಾಡಾನೆ ಬಂದು ಅಟ್ಯಾಕ್ ಆಯಿತು. ಒಮ್ಮೆ ನಾವು ಬೇರೆ ಬೇರೆ ಕಡೆ ಹೋಗ್ಬೇಕಂದ್ರೆ ಗಾಡಿ ಸ್ಲಿಪ್ ಆಯ್ತು. ಆನೆ ಅಟ್ಯಾಕ್ ಒಮ್ಮೆ ಮೈ ಮೇಲೆ ಬಂತು. ಅದಕ್ಕೆ ಪ್ರಥಮ ಚಿಕಿತ್ಸೆಗೆ ಅಂತೇಳಿ ನಮ್ಮ ತೋಟದ ಮಾಲೀಕರು ನಮ್ಮಲ್ಲಿ ಸಿದ್ದಾಪುರ ಆಸ್ಪತ್ರೆಗೆ ಕರ್ಕೊಂಡಿದ್ದಾರೆ. ಇಲ್ಲಿ ಪ್ರಥಮ ಚಿಕಿತ್ಸೆ ಆಯಿತು. ಹೆಚ್ಚಿನ ಚಿಕಿತ್ಸೆಗೆ ಅಂತೇಳಿ ಜಿಲ್ಲಾ ಆಸ್ಪತ್ರೆ ಮಡಿಕೇರಿಗೆ ಹೊಂಟಿದ್ದೇವೆ.
ಇಲ್ಲ. ಇದೊಂದು ಚರ್ಚೆ ಆಗ್ಲಿ. ಹೊಡ್ಕೊ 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 ಬಿಡು. Okay okay okay.